ಆದರೆ ನಾಟಕ ನೋಡಕ್ ಬಂದಾಗ ಮೈಕಲ್ಲಿ ಮಾತಾಡ್ತಾ ಇದ್ರೆ ಯಾರಾದರೂ ಬೇಜಾರಾಗುತ್ತೆ. ಸೊ ನಾನು ಈಗ ಮಾತಾಡ್ತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡಿ. ಮೊದಲನೇದಾಗಿ ವೇದಿಕೆ ಮೇಲೆ ಇರುವಂಥ ಎಲ್ಲ ಹಿರಿಯರಿಗೂ ನಮಸ್ಕಾರ. ಯಾಕಂದ್ರೆ ಅವರು ಹೇಳಿರುವಂಥ ಅಷ್ಟು ಎಕ್ಸ್ಪೀರಿಯನ್ಸ್ ಮಾತುಗಳನ್ನು ನಾನು ಕೇಳಿಸ್ಕೋಬೇಕಾಗಿತ್ತು. ಸೊ ನನಗೂ ಕೂಡ ಆ ಕಿವಿ ಮಾತುಗಳನ್ನ ಹೇಳಿದ್ದಕ್ಕೆ ಧನ್ಯವಾದಗಳು. ನಾನು ಇತ್ತೀಚಿನ ಜನ್ರೇಷನ್, ಈಗಿನ ನಮ್ಮ ಕಾಲಘಟ್ಟದಲ್ಲಿರುವಂಥ ಜನ್ರೇಷನ್ನರಿಗೆ ಒಂದು ಬಹಳ ದೊಡ್ಡ ಪ್ರಾಬ್ಲಮ್ ಇದೆ. ಅವ್ರು ಸರ್ ಹೇಳಿದ್ರು, 60 ವರ್ಷ ಆದ್ಮೇಲೆ ನಾನು ಯಕ್ಷಗಾನ ಕಲಿತೆ. ನಮ್ಮಲ್ಲಿ ಅಷ್ಟು ಪೇಷನ್ಸ್ ಇಲ್ಲ. ನಮ್ಮಲ್ಲಿ ಕಾಲೇಜ್ ಮುಗೀತಿದ್ದಂಗೆ ಹೊರಗೆ ಬರಬೇಕು, ಯಾವುದಾದ್ರೂ ಒಂದು ನಾಟಕ ತಂಡದಲ್ಲಿ ಮುಖ ತೋರಿಸ್ಬೇಕು, ನೆಕ್ಸ್ಟ್ ನಾನು ಕಟ್ ಮಾಡಿದ್ರೆ ಯಾವುದೋ ಪಿಕ್ಚರಲ್ಲಿ ಹೀರೋ ಆಗಿರ್ಬೇಕು. ಈ ಪರಿಸ್ಥಿತಿಗೆ ಬಂದು ನಿಂತಿದೆ ಇವತ್ತು. ರಂಗಭೂಮಿಯನ್ನ ಬೇರೆ ಮಾಧ್ಯಮಕ್ಕೆ ಹೋಗೋದಕ್ಕೋಸ್ಕರ ಉಪಯೋಗಿಸ್ಕೊಳ್ಳುವಂತಹ ಸ್ವಾರ್ಥ ಜಗತ್ತು ನಿರ್ಮಾಣ ಆಗಿದೆ. ನಾನು ಸುಳ್ಳು ಹೇಳ್ತಾ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ರಾಮ್ ಶೆಟ್ಟರಿಗೆ ಅದರದ್ದು ಅರಿವಿರುತ್ತೆ. ಯಾಕಂದ್ರೆ ಅವರು ಅವರ ತಂಡವನ್ನ 25 ವರ್ಷಗಳ ಕಾಲ ನಡೆಸ್ಕೊಂಡ್ ಬಂದಿದ್ದಾರೆ. ಸರ್, ಇಬ್ರು ಸೇರಿ ಕಂಗ್ರ್ಯಾಚುಲೇಷನ್ಸ್. ಯಾಕಂದ್ರೆ ನನ್ನ ತಂಡಕ್ಕೂ ರಂಗಸೌರಭಕ್ಕೆ ಈ ವರ್ಷ 25ನೇ ವರ್ಷ. ನಾನು ಒಂದು ರಂಗತಂಡವನ್ನ, ನಾನು ಅನ್ನೋದು ಪದ ರಂಗಭೂಮಿಯಲ್ಲಿ ಬರಲ್ಲ, ನಾವು ಒಂದು ರಂಗತಂಡವನ್ನ ಕಟ್ಟಿದ್ದೀವಿ, ಬೆಂಗಳೂರಲ್ಲಿದೆ. ಹೋದ ವರ್ಷ ಅದರ ನಾಟಕ ಕೂಡ ರಾಮ್ ಶೆಟ್ಟರ್ ಇಲ್ಲೇ ಮಾಡಿಸಿದ್ರು. ನನ್ನ ಗೆಳೆಯರು ಇನ್ನು ಬ್ರಹ್ಮಾವರದಲ್ಲಿಬ್ಬರು, ಪ್ರದೀಪ್ ಮತ್ತೆ ಪ್ರವೀಣ್ ಶೆಟ್ಟರ್ ಅಂತ ಹೇಳಿ, ಅವರ ಸಹಾಯದಿಂದ ಇಲ್ಲಿ ಬಂದು ಒಂದು ಶೋನ ಮಾಡುವಂತ ಕೆಲಸ ಆಗಿತ್ತು ಹೋದ ವರ್ಷ. ಆ ನಾಟಕಕ್ಕೆ ನಾನು ಬರಬೇಕಾಗಿತ್ತು, ಅದಕ್ಕೆ ಬರೋಕ್ಕಾಗಲಿಲ್ಲ. ಆದರೆ ಇವತ್ತು ಬರಲೇಬೇಕು ಅಂತೇಳಿ, ಯಾಕಂದ್ರೆ ರಾಮ್ ಶೆಟ್ಟರ್ ಬಗ್ಗೆ ಸಿಕ್ಕಾಪಟ್ಟೆ ಕೇಳ್ತಿದ್ದೆ, ಇವತ್ತು ಎಲ್ಲರ ಬಾಯಲ್ಲೂ ಕೇಳಿದೆ, ಹಾಗಾಗಿ ಇನ್ನೂ ಖುಷಿ ಆಯ್ತು ನನಗೆ. ಅವರು 25 ವರ್ಷಗಳ ಕಾಲ ಒಂದು ರಂಗ ತಂಡವನ್ನ ಹಿಡಿದಿಟ್ಕೊಳ್ಳೋದು ಎಷ್ಟು ಕಷ್ಟದ ಕೆಲಸ ಅಂತ ಅದೇ ತರದ ಇನ್ನೊಂದು ತಂಡವನ್ನ ಮಾಡ್ತಾ ಇರುವಂತವನಿಗೆ ಮಾತ್ರ ಅರಿವಿಗೆ ಬರುತ್ತೆ. ಅಲ್ಲಿ ನಡೆಯುವಂತ ರಾಜಕೀಯ ಆಗಿರ್ಬೋದು, ಅಲ್ಲಿ ನಡೆಯುವಂತ ಬೇರೆ ಎಲ್ಲ ವಿಚಾರಗಳನ್ನು ಮೀರಿ ಒಂದು ತಂಡವನ್ನ ಇನ್ನೂ ಸದೃಢವಾಗಿ ಇಟ್ಕೊಂಡು ಅದರಲ್ಲಿ ರಂಗ ಚಟುವಟಿಕೆಗಳನ್ನ ಮಾಡ್ಕೊಂಡು ಬರುವಂಥದ್ದು ಮೆಚ್ತೀನಿ ಸರ್. ಅದು ಈ ತರದ ಒಂದು ಗ್ರಾಮೀಣ ಭಾಗದಲ್ಲಿ, ನಮ್ಗಾದ್ರೆ ಬೆಂಗಳೂರಲ್ಲಿ ಅವನಿಲ್ಲ ಅಂದ್ರೆ ಇನ್ನೊಬ್ಬ ಸಿಗ್ತಾನೆ ಅನ್ನುವಂಥ ಒಂದು ಕೆಲಸ ಇರುತ್ತೆ. ಬಟ್ ಇಲ್ಲಿ ಅವನು ಬಂದವನ್ನೇ ಸರಿ ಮಾಡಿಕೊಂಡು ಅವನ್ನೇ ನಟನಾಗಿ ಅವನ್ನೇ ನಟಿಯಾಗಿ ತಯಾರು ಮಾಡಿ ಆಮೇಲೆ ನಾವು ರಂಗದ ಮೇಲೆ ತರಬೇಕಾಗತ್ತೆ. ಸೊ ಆ ಥರದ ಒಂದು ಅದ್ಭುತ ಕೆಲಸ. ನಾನು ಆಗಲೇ ಶುರು ಮಾಡಿದಂಥ ಮಾತು ಇವತ್ತಿನ ಯುವ ಪೀಳಿಗೆಗೆ ಇರುವಂಥ ಅರ್ಜೆನ್ಸಿ. ಸುಮಾರು ಜನ ಸಿನಿಮಾಗೆ ನನ್ನ ಜೊತೆ ಕಲಾವಿದರಾಗ್ಲಿಕ್ಕೆ ಬಂದಾಗ ಅಥವಾ ನನ್ನ ಆಫೀಸಿಗೆ ಬಂದು ಮೀಟ್ ಮಾಡಿದಾಗ ನಾನು ಎಲ್ಲರಿಗೂ ಹೇಳ್ತಿರ್ತೀನಿ, ಮೊದಲು ರಂಗಭೂಮಿಗೆ ಹೋಗಿ ಅಂತ. ಯಾಕೆ ಅನ್ನುವಂಥ ರೀಸನ್ ಇಷ್ಟೇ, ಯಾವುದೇ ಬಿಲ್ಡಿಂಗ್ ಆಗಲಿ ಪಿಲ್ಲರ್ ಇಲ್ಲದೆ ಗಟ್ಟಿ ನಿಲ್ಲೋದಿಲ್ಲ. ಪಾಯ ತೆಗಿಬೇಕು, ಅದ್ರ ಮೇಲೆ ಪಿಲ್ಲರ್ ನಿಲ್ಲಿಸ್ಬೇಕು, ಅದ್ರ ಮೇಲೆ ನೀವು ಎಷ್ಟು ಫ್ಲೋರ್ ಬೇಕಾದ್ರೆ ಕಟ್ಟಿ. ಈ ಪಾಯ ತೆಗೆದು ಅದಕ್ಕೆ ಪಿಲ್ಲರ್ ಹಾಕುವಂಥ ಕೆಲಸವನ್ನ ರಂಗಭೂಮಿ ಮಾಡುತ್ತೆ. ಕಲಾವಿದನಾದವನಿಗೆ ಫಸ್ಟು ಬುಡಗಟ್ಟಿ ಇರಬೇಕು, ತಲೆ ಆಮೇಲೆ.
ನೀನು ಫಸ್ಟ್ ಕಲ್ತಿರೋದೇ ಕಡಿಮೆ ಇದ್ದಾಗ ನೀನು ಹೆಚ್ಚಿನ ದಿನ ಬದುಕಕ್ಕಾಗಲ್ಲ. ಇವತ್ತು ಸುಮಾರು ಜನ ಹೇಳ್ತಾರೆ, ರಾಜಕೀಯದಲ್ಲಿಂದ ಅವ್ರ ಮಕ್ಕಳು ಹೀರೋಗಳಾಗಿ ಬರ್ತಾರೆ, ಅಥವಾ ಅವ್ರ ತಂದೆ ಹೀರೋ ಆಗಿದ್ರೆ ವಾಪಸ್ ಮತ್ತೊಬ್ಬ ಬಂದು ಅವನು ಹೀರೋ ಆಗ್ತಾನೆ ಅಂತ. ನೀವೆಲ್ಲರೂ ವಾಪಸ್ ಪುಟ ತೆಗೆದು ನೋಡಿದ್ರೆ ಅವ್ರು ಯಾರು ಜಾಸ್ತಿ ದಿನ ಉಳಿಲೇ ಇಲ್ಲ. ಜಾಸ್ತಿ ದಿನ ಉಳಿಬೇಕು ಅಂದ್ರೆ ಅವನ ಅಭ್ಯಾಸ ಮಾಡಬೇಕು. ಅವನು ಅದನ್ನ ಹವ್ಯಾಸವಾಗಿ ಅದನ್ನ ತರಗತಿಯಲ್ಲಿ ಪಾಠದ ಥರ ಓದಿ ಅದನ್ನ ಕಲ್ತ್ರೆ ಮಾತ್ರ ಅವನು ರಂಗಭೂಮಿಯಲ್ಲಾಗ್ಲಿ ಅಥವಾ ಸಿನಿಮಾ ರಂಗದಲ್ಲಾಗ್ಲಿ ಉಳ್ಕೊಳ್ಳೋದಕ್ಕೆ ಸಾಧ್ಯ ಅಂತ ನನಗನ್ಸುತ್ತೆ. ಪ್ರಮೋದ್ ಶೆಟ್ಟರು ಇವತ್ತು ಇಲ್ಲಿ ಬಂದು ನಿಂತು ಮಾತಾಡ್ತಾ ಇದ್ದಾರೆ ಅಂದ್ರೆ ಇದಕ್ಕೆ ಯೋಗ್ಯತೆ ಹಾಗೂ ಇಲ್ಲಿವರೆಗೆ ಕರ್ಕೊಂಡ್ಬಂದಿರುವಂಥದ್ದು ಆ ರಂಗಭೂಮಿ. ಅದು ನನಗೆ ಬದುಕನ್ನ ಕಲಿಸಿದೆ. ನನ್ನ ಪಪ್ಪನೂ ಹೇಳ್ತಿದ್ರು, ಸುಮಾರು ಜನಕ್ಕೆ ಇಲ್ಲೂ ಮಕ್ಕಳು, ನಿಮ್ಮ ಮಕ್ಕಳಿಗೂ ನೀವು ಹೇಳಿದಿರ ಅನ್ಸುತ್ತೆ, sorry for the bad word, ಬೋಳಿ ಮಗನ, ನಮ್ಮ ಜಾತಿಗೆ ಯಾರು ಬಣ್ಣ ಹಚ್ಚಲ್ಲ, ನೀನೊಬ್ಬ ಬಣ್ಣ ಹಚ್ಚಿ ಹಾಳಾದೇನು ಹಾಕೊಂಡ್ರು ಪಾಪ. ಗೊತ್ತಿಲ್ಲ, ನಾನು ಬೆಂಗಳೂರಲ್ಲಿದ್ದೆ, ನನಗೆ ಪಪ್ಪನೂ ಬೆಂಗಳೂರಲ್ಲೇ ಇದ್ರು. ಬಟ್ ಅವತ್ತಿಗೆ ಪಪ್ಪ was a big business man. ಅವ್ರಿಗೆ ನಾನು ವಾಪಸ್ ಬಿಸ್ನೆಸ್ಸಿಗೆ ಬರಬೇಕು ಅಂತಾನೆ ಇತ್ತು. ಯಾವುದೋ ಒಂದು ಕ್ಷಣ ನನ್ನನ್ನು ರಂಗಭೂಮಿ ಕಡೆ ಸೆಳೆದಂಥ ವಿಚಾರ ನಿಮ್ಗೆ ಹೇಳ್ತೀನಿ. ನನಗೆ ರ್ಯಾಲಿ ರೇಸರ್ ಆಗಬೇಕು ಅಂತ ಭಾರಿ ಹುಚ್ಚಿತ್ತು. ಕಾರ್ ಓಡಿಸ್ಬೇಕು, ರೇಸರ್ ಆಗಬೇಕು ಅಂತ ಮನೆಯಲ್ಲೆಲ್ಲ 10ನೇ ಕ್ಲಾಸಲ್ಲೇ ಸುಳ್ಳು ಹೇಳಿ ಚೆನ್ನೈಗೆಲ್ಲ ಹೋಗಿ ರ್ಯಾಲಿ ಎಲ್ಲ ನೋಡ್ತಿದ್ದೆ. ಅಷ್ಟು ಹುಚ್ಚು ನನಗೆ ರ್ಯಾಲಿ ಅಂದರೆ. ಅರ್ಧ ವರ್ಷ ಕಾಲೇಜ್ಗೆ ಹೋಗ್ಲಿಲ್ಲ ಅಂತೇಳಿ ಪ್ರಿನ್ಸಿಪಲ್ಲು ಬಂದು ಪಪ್ಪಂಗೆ ಕಂಪ್ಲೇಂಟ್ ಮಾಡಿ ಆಮೇಲೆ ಕಾಲೇಜಿಗೆ ಹೋಗುವಂಥ ಅನಿವಾರ್ಯತೆ ಬಂತು, ಹೋದೆ. ರಂಗಭೂಮಿ ಏನಂತ ಗೊತ್ತಿರಲಿಲ್ಲ ನನಗೆ. ಅದೇ ಪ್ರಥಮ ವರ್ಷ ನಮ್ಮ ಕಾಲೇಜಲ್ಲಿ ರಂಗ ತರಬೇತಿ ಶಿಬಿರ ಶುರು ಮಾಡ್ತಾ ಇದ್ದಾರೆ, ಯಾರಾದರೂ ಆಸಕ್ತರಿದ್ರೆ ಬಂದು ಸೇರ್ಬೋದು ಅಂತ ಒಂದು ಮೆಮೊ ಬಂತು. ನನಗೆ ರಂಗಭೂಮಿ ಬಗ್ಗೆ ಏನೂ ಗೊತ್ತಿಲ್ಲ, ನಾಟಕದ್ದೆಲ್ಲ ಹುಚ್ಚು ಇರಲಿಲ್ಲ. ನನ್ನ ಪಕ್ಕದಲ್ಲಿ ಅವಾಗ ತಾನೇ ಕಾಲೇಜಿಗೆ ಹೋಗಿದ್ನಲ್ಲ, ಒಂದು ತಿಂಗಳಾಗಿತ್ತು. ನನ್ನ ಪಕ್ಕದಲ್ಲಿ ಸುಜಯ್ ಶಾಸ್ತ್ರಿ ಅಂತ ಒಬ್ಬ ಹುಡುಗ, ಅವನು ಇವತ್ತು ನಿರ್ದೇಶಕನಾಗಿದ್ದಾನೆ ಸಿನಿಮಾ ರಂಗದಲ್ಲಿ. ಅವನು ನನ್ನ ಕೈನೂ ಸೇರಿಸಿ ಎತ್ತದ. ನಾನು ಹೇಳಿದೆ, ನಂಗೆ ನಾಟಕ ಎಲ್ಲ ಬರಲ್ಲ ಮರ, ಕೈ ಎತ್ತಿಸ್ಬೇಡ ಅಂದೆ. ಇಲ್ಲ ಇಲ್ಲ, ಅಟೆಂಡೆನ್ಸ್ ಕೊಡ್ತಾರೆ 2 ತಿಂಗಳದ್ದು ಅಂದ. ಎರಡೂ ಕೈ ಎತ್ತದೆ, ಅಟೆಂಡೆನ್ಸ್ ಸಿಗತ್ತಲ್ಲ ಅಂತ. ಆದರೆ ರ್ಯಾಲಿ ರೇಸರ್ ಆಗಬೇಕಾದಂಥವನು ನಾನು ರಂಗಭೂಮಿ ಕಡೆಗೆ ಬಂದಿರುವಂತಹ ತುಂಬ ದೊಡ್ಡ ವಿಚಾರ, ವಿಶೇಷ ಏನು ಅಂದರೆ, ನಾನು ಆಗಿನ ಕಾಲಕ್ಕೆ ಫಸ್ಟ್ PUCಗೆ ಬುಲೆಟ್ ತಗೊಂಡು ಕಾಲೇಜಿಗೆ ಹೋಗ್ತಿದ್ದವನು. ಅಂದರೆ ನಿಮಗೆ ಡಿಫ್ರೆನ್ಸ್ ಆಫ್ ಏನಂತೀರ, ನಿಮ್ಮ ಶ್ರೀಮಂತಿಕೆಯ ಮೇಲೆ ಕೆಳಗೆ ಸ್ವಲ್ಪ ಇತ್ತು ಮನಸ್ಸಲ್ಲ ಅವಾಗ. ಅದನ್ನೆಲ್ಲ ಸೀದಾ ಕೆಳಗೆ ತಂದಿದ್ದು ರಂಗಭೂಮಿ. ಅಷ್ಟೂ ಜನ ಬಂದವರು ನೆಲದ ಮೇಲೆ ಕೂರಬೇಕು, ಸರ್ಕಲ್ ಮಾಡಬೇಕು, ನಿನ್ನ ಜಾಗದ ಕಸವನ್ನು ನೀನೇ ಗುಡಿಸ್ಕೋಬೇಕು, ನೀನು ಹೊರಗಡೆ ಬಿಡೋ ಚಪ್ಪಲಿನ ಅಲ್ಲಿಂದ ಶುರುವಾಗದಂಥ ಶಿಸ್ತು ರಂಗಭೂಮಿಗೆ. ನೀನು ಹೊರಗಡೆ ಚಪ್ಪಲಿ ಬಿಡೋದ್ರಿಂದ ಶುರುವಾದಂಥ ಶಿಸ್ತು ನನ್ನನ್ನು ಇಲ್ಲಿಗೆ ಕರ್ಕೊಂಬಂದಿದೆ ಇವತ್ತು.
ನಾನು ಇಲ್ಲಾಂದಿದ್ರೆ ಎಲ್ಲೋ ರ್ಯಾಲಿ ರೇಸರ್ ಆಗ್ತಿದ್ದೆ. ಬಟ್ ಮೇಲೆ ಕೀಳಿಲ್ಲ, ಯಾವನ್ ಬಸ್ಸಲ್ಲಿ ಬರ್ತಾನೋ, ನಡ್ಕೊಂಡ್ ಬರ್ತಾನೋ, ಕಾರಲ್ಲಿ ಬರ್ತೀಯೋ, ನೀನ್ ಬೈಕಲ್ಲಿ ಬರ್ತೀಯೋ ಗೊತ್ತಿಲ್ಲ, ನೀವೆಲ್ಲರೂ ಒಂದೇ ಸಮ. ಆ ಈಕ್ವಾಲಿಟಿ ಅನ್ನುವಂಥ ಒಂದು ಜಾಗ ಇತ್ತಲ್ಲ, ಆ ಶಿಸ್ತನ್ನ ಕಲಿಸಿದಂಥ ಜಾಗ ಇತ್ತಲ್ಲ, ಅದನ್ನ ಬಿಟ್ಟು ಹೊರಗೆ ಬರಲಿಕ್ಕೆ ಮನಸ್ಸೇ ಆಗಲಿಲ್ಲ. ಆ ಫಸ್ಟ್ PUCಯಲ್ಲಿ ಶುರು ಮಾಡಿದಂಥ ರಂಗತಂಡ ಇವತ್ತು 25 ವರ್ಷಗಳ ಕಾಲ ಪೂರೈಸ್ತಾ ಇದೆ. ಸೊ ಅದರದ್ದು ಒಂದು ದೊಡ್ಡ ಕಾರ್ಯಕ್ರಮವನ್ನು ಬೆಂಗಳೂರಲ್ಲಿ ಹಾಕೊಂಡಿದ್ದೀನಿ. ಎಲ್ಲ ಕಾರ್ಯಕ್ರಮಕ್ಕೂ ತುಂಬಾ ಅದ್ಭುತವಾಗಿ ನಡಿಬೇಕು ಅಂದ್ರೆ ಅದಕ್ಕೆ ಕಾರಣ ಯಾವತ್ತು ಆಡಿಯನ್ಸ್. ರಂಗಭೂಮಿಯವ್ರಿಗೆ ತುಂಬಾ ದೊಡ್ಡ ಕೊರತೆ ಇರೋದು ಅದೇ ಅನ್ಸುತ್ತೆ. ಅಂದ್ರೆ ಆಡಿಯನ್ಸ್ ಬರಲ್ಲ, ನಾಟಕ ನೋಡ್ಲಿಕ್ಕೆ ಆಡಿಯನ್ಸ್ ಬರಲ್ಲ. ಇವತ್ತು ಮೊಬೈಲಲ್ಲೇ ನಿಮ್ಗೆಲ್ಲದೂ ಸಿಗ್ತಾ ಇದೆ. ಆದ್ರೆ ರಂಗದ ಮೇಲೆ ನಟಿಸುವಂತ ಕಲಾವಿದರಿಗೆ ನಿಮ್ಮ ಚಪ್ಪಾಳೆ, ನಿಮ್ಮ ಪ್ರೀತಿ, ಹಾರೈಕೆಯ ಶಬಾಷ್ಗಿರಿ ಏನ್ ಕೊಡ್ತಿರಲ್ಲ, ಅದಕ್ಕಿಂತ ದೊಡ್ಡ ಆಸ್ತಿ ಯಾವುದೂ ಇಲ್ಲ. ಹಾಗಾಗಿ ದಯಮಾಡಿ ರಂಗಭೂಮಿಗೆ ಸಪೋರ್ಟ್ ಮಾಡಿ, ನಾಟಕಗಳನ್ನು ಬಂದು ನೋಡುವಂತಹ ಒಂದು ಅದ್ಭುತ ಹವ್ಯಾಸವನ್ನ ಬೆಳೆಸ್ಕೊಳ್ಳಿ ಅಂತ ಕೇಳ್ಕೊತಾ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಅನುಭವದ ಮಾತುಗಳಿಗಾಗಿ ಹೃದಯ ಸ್ಪರ್ಶ.